Hi friends, welcome to my channel. ಹಾಗೆ ನನ್ನ ಚಾನಲ್ನಲ್ಲಿ GK question and ಆನ್ಸರ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಲೈಕ್, ಕಮೆಂಟು, ಶೇರನ್ನು ಮಾಡಿ.
ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಕರೆಯಲ್ಪಡುವವರು ಯಾರು? ಕನಕದಾಸರು, ಪುರಂದರದಾಸರು, ಕುವೆಂಪು, Da Ra Bendre. ಸರಿಯಾದ ಉತ್ತರ ಪುರಂದರದಾಸರು. ಕನ್ನಡ ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು? ಕೇಸರಿ ಮತ್ತು ಹಳದಿ, ಕೆಂಪು ಮತ್ತು ಹಸಿರು, ಹಳದಿ ಮತ್ತು ಬಿಳಿ, ಹಳದಿ ಮತ್ತು ಕೆಂಪು. ಸರಿಯಾದ ಉತ್ತರ ಹಳದಿ ಮತ್ತು ಕೆಂಪು. ಕರ್ನಾಟಕ ರಾಜ್ಯದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ರಾಮನಗರ, ತುಮಕೂರು, ಹಾಸನ, ಬೆಂಗಳೂರು. ಸರಿಯಾದ ಉತ್ತರ ರಾಮನಗರ. ಕರ್ನಾಟಕದಲ್ಲಿ ಯಾವ ಮೆಟ್ರೋ ಇದೆ? ನಂಬರ್ 1 ಮೆಟ್ರೋ, ನಮ್ಮ metro, metro line, bullet metro. ಸರಿಯಾದ ಉತ್ತರ ನಮ್ಮ ಮೆಟ್ರೋ. ಕರ್ನಾಟಕದ 30ನೇ ಜಿಲ್ಲೆ ಯಾವುದು? ಗುಲ್ಬರ್ಗ, ಹುಬ್ಬಳ್ಳಿ, ಯಾದಗಿರಿ, ಬೆಳಗಾವಿ. ಸರಿಯಾದ ಉತ್ತರ ಯಾದಗಿರಿ. ಕರ್ನಾಟಕದ ಅತಿದೊಡ್ಡ ಜಿಲ್ಲೆ ಯಾವುದು? ಬೆಳಗಾವಿ, ಮೈಸೂರು, ಬೆಂಗಳೂರು, ಕೊಡಗು. ಸರಿಯಾದ ಉತ್ತರ ಬೆಳಗಾವಿ. ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಮಂಡ್ಯ, ತುಮಕೂರು, ಬೆಂಗಳೂರು ನಗರ, ಬೆಳಗಾವಿ. ಸರಿಯಾದ ಉತ್ತರ ಬೆಂಗಳೂರು ನಗರ. ಕರ್ನಾಟಕದ ದೊಡ್ಡ ನಗರ? ಬೆಂಗಳೂರು, ಮೈಸೂರು, ಧಾರವಾಡ, ಮಂಗಳೂರು. ಬೆಂಗಳೂರು ಆನ್ಸರ್.